Hi, welcome to my channel Travel Jagathu Vlog. ಇವತ್ತು ನಿಮಗೆ ಕೊಡಗಿನ ಕಾಫಿ, ರೋಬಸ್ಟ ಕಾಫಿ ಇದೀಗ ಏನು ಡ್ರೈ ಮಾಡೋಕೆ ಹಾಕಿದ್ದೀವಿ, ಬಿಸಿಲಿಗೆ ಒಣಗಕ್ಕೆ ಹಾಕಿದ್ದೀವಿ. ಇದು ಫುಲ್ ಒಣಗಿದ ಮೇಲೆ ಸೇಲ್ ಮಾಡೋಂಥದ್ದು. ನೋಡಿ ಯಾವ ಥರ ಇದೆ ಅನ್ನೋದು. ಇದಿನ್ನು ತುಂಬ ಒಣಗಬೇಕು, ಇನ್ನೊಂದು ನಾಲ್ಕೈದು ದಿವಸ ಒಣಗಿಸ್ತೀವಿ. ಅದಾದಮೇಲೆ ಇದು ಮಾತಾಡಿ ತಗೊಂಡೋಗ್ತೀವಿ. ಇದು ಹಿಂಗೆ ಕಾಲಲ್ಲೆಲ್ಲ ಹಿಂಗೆ ಈ ಥರ ಎಲ್ಲ ಇದು ಮಾಡಿ ಒಣಗಿಸ್ಬೋದು. ಮಣ್ಣಾಗಬಾರ್ದು ಅನ್ನೋಕ್ಕೋಸ್ಕರ ಟಾರ್ಪಲ್ ಹಾಕಿರೋಂಥದ್ದು. ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಕಾಫಿ ತೋಟಕ್ಕೆ ಕರ್ಕೊಂಡೋಗಿ ಅಲ್ಲಿ ಯಾವ ಥರ ಇರುತ್ತೆ ಅನ್ನೋದು ನೋಡಿ. ಅಲ್ಲೂ ಒಣಗಿ ಹಾಕಿದ್ದಾರೆ, ಎಡ್ಜಲ್ಲಿ ಕಾಣ್ತಾ ಇದೆ ನೋಡಿ. ಕಾಫಿ ಬೀನ್ಸ್ ಯಾವ ಥರ ಇರ್ತದೆ ಅನ್ನೋದನ್ನ ಕಾಣ್ತಿದೆ ಅಲ್ವಾ? ಇನ್ನೂ ಒಣಗಬೇಕು ಇದು. ಈ ಕಲರ್ ಇರ್ತದಲ್ಲ, ಇದೆಲ್ಲ ಫುಲ್ ಡ್ರೈ ಆಗಿ ಫುಲ್ ಕಪ್ಪು ಕಲರ್ ಈ ಥರ ಆಗಬೇಕು ನೋಡಿ, ಈ ಥರ ಆಗಬೇಕು, ಇನ್ನೂ ಡ್ರೈ ಆಗಬೇಕು. ಇದು ಪಲ್ಪಿಂಗ್ ಮಾಡಲ್ಲ, ಅದೇ ಇದೇ ಥರ ಡ್ರೈ ಮಾಡಿ ಕೊಟ್ಬಿಡೋದು. ಒಣಗಾಕಿರೋಂಥ ಚೆರಿ ಇದು. ಕಾಫಿ ಬೀನ್ಸ್ನ ತೋರಿಸ್ತಾ ಇದ್ದೀನಿ, ಕಾಫಿ ಬೀನ್ಸ್ ಯಾವ ರೀತಿ ಇರುತ್ತೆ ಅಂತ. ಇದರ ಹೆಸರು ರೋಬಸ್ಟ ಕಾಫಿ. ಯಾವ ಥರ ಇದೆ ಅಂತ ನೋಡಿ. ಕುಯ್ದು ಹಾಕಿರೋಂಥದ್ದು, ಈಗ ಒಣಗಾಕಿರೋದು ಚೆರ್ರಿ ಇದು ರೋಬಸ್ಟದು. ಇದು ಫುಲ್ಲೆಲ್ಲ ಒಣಗಿದ ಮೇಲೆ ಇದನ್ನ ನೋಡಿ, ಅದು ಫುಲ್ಲೆಲ್ಲ ಬಿಸಿಲಿಗೆ ಫುಲ್ಲು ಡ್ರೈ ಆಗಬೇಕು. ಯಾಕೆ ಲೈನ್ಸ್ ಬರ್ತಿದೆ ಇದರಲ್ಲಿ? ಓಕೆ, ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching Travel Jagathu Vlog.